Hi ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಹೊಸ ವಿಡಿಯೋಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ for a change panipuri challenge ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಪಾನಿಪುರಿ ಚಾಲೆಂಜಲ್ಲಿ ನಾನೇನು ಪಾರ್ಟಿಸಿಪೇಟ್ ಮಾಡ್ತಾ ಇಲ್ಲ. ಸೊ ನಮ್ಮ ಸ್ನೇಹಿತರುಗಳಿದ್ದಾರೆ, ಅವ್ರು ಮೂರು ಜನ ಇದ್ದಾರೆ, ಅವ್ರು ಮೂರು ಜನ ಕೂಡ ಘಟಾನ್ ಗಟ್ಟಿದ್ದಾರೆ. ಅದರಿಂದಾಗಿ ಅವ್ರ ಕೈಲಿ ಪಾನಿಪುರಿ ಚಾಲೆಂಜ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಕಂಟೆಸ್ಟೆಂಟ್ ಬಂದು ಮಿಸ್ಟರ್ ಮನೋಜ್ ಅವರು. ಅದಾದ ಅದಾದ್ಮೇಲಿಂದ ಸೆಕೆಂಡ್ ಕಂಟೆಸ್ಟೆಂಟ್ ಬಂದು ಜಯಂತ್ ಅವರು. ಥರ್ಡ್ನೇ ಕಂಟೆಸ್ಟೆಂಟ್ ಬಂದು ನಮ್ಮ ಮಿಸ್ಟರ್ ದರ್ಶಿ ಅವರು. ಸೊ ಅವ್ರು ಮೂರು ಜನ ಸೊ ಅವ್ರು ಮೂರು ಜನಕ್ಕೂ ಕೂಡ ಇವಾಗ ಒಂದು ಪಾನಿಪುರಿ ಚಾಲೆಂಜ್ ಮಾಡ್ತೀನಿ. ಟೈಮು ಒಂದು ಮೂರು ನಿಮಿಷ ಹೇಳೋಣ ಅಂತ ಅನ್ಕೊಂಡಿನಿ. ಮೂರು ನಿಮಿಷದಲ್ಲಿ ಎಷ್ಟೆಲ್ಲ ಪಾನಿಪುರಿ ತಿಂತಾರೆ, ಅದ್ರ ಜೊತೆಯಲ್ಲಿ ಯಾರು ಜಾಸ್ತಿ ತಿಂತಾರೆ ಅನ್ನೋದೆಲ್ಲ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಟ್ಟು ಪ್ರೆಸೆಂಟ್ ಇವಾಗ ಇಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ತಾ ಇದೀವಿ. ಇವಾಗ ಪಾನಿಪುರಿ ಅಂಗಡಿ ಹತ್ರ ಹೋಗ್ಬಿಟ್ಟು ಬನ್ನಿ, ಪಾನಿಪುರಿ ಅಂಗಡಿ ಹತ್ರ ಹೋಗಿ ಸಿಗ್ತೀನಿ. ಗೈಸ್ ಇವಾಗ ನೋಡಿ ಯಾರು ಫಸ್ಟ್ ಆಡ್ದು ಯಾರು ಫಸ್ಟ್ ತಗೊಳೋದು ಅಂತ ಡೌಟ್ ಆಗ್ತಾ ಇದಾರೆ. ಅದಕ್ಕೆ ಯಾವುದೇ ಆದಂಥ ಡೌಟ್ ಬೇಡ. ಹಾಕ್ರ ಕ್ಲಿಪ್ಸು ಆಯ್ತಾ? ಜಯಂತ ಫಸ್ಟು, ಇವನ್ ಇವನ್ ಥರ ಹಾಕ್ದವ್ನು ಲಾಸ್ಟು, ಇವನ್ ಥರ ಹಾಕ್ದವ್ನು ಲಾಸ್ಟ್ ಬೇಡವಾ ಬ್ರೋ?
ಈಗ ನಂತರ ಹಾಕ್ದವ್ರು ನಂತರ ಹಾಕ್ದವ್ರು ಸೆಕೆಂಡ್ ನಂತರ ಹಾಕ್ದವ್ರು ಸೆಕೆಂಡ್.
ಹಾಕ್ತಾರ ಸೆಕೆಂಡಾ? ಯಾರು ಹಾಕ್ತಾ ಇಲ್ಲ ಹೋಗ್ರಿ. ಮನೋಜ್ ಅವ್ರು ಸೆಕೆಂಡು, ಫಸ್ಟು, ಸೆಕೆಂಡು, ಲಾಸ್ಟಿಗೆ ಚೇಂಜ್ ಮಾಡಿದೆ ಅವರು.
ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ, ಏನನ್ನು ಸಾಧಿಸಿರೋ ಸಂತೋಷ.
ಬ್ರೋ ನಿಮ್ಮ ಹೆಸರು?
ವಿಶ್ವಾಸ.
ವಿಶ್ವಾಸ್. ನೋಡಿ ವಿಶ್ವಾಸ್ ಅನ್ನೋರ ಅಂಗಡಿಗೆ ಬಂದಿದ್ವಿ. ಅಂಗಡಿ ಹೆಸ್ರೇನು ಬ್ರೋ?
ಅಂಗಡಿ ರಿಟೇಲ್ ಅಂಗಡಿ.
ತುಂಬ ಚೆನ್ನಾಗಿ ಮಾಡ್ತಾರೆ ಪಾನಿಪುರಿ, ಅದಕ್ಕೆ ಫಸ್ಟ್ನೇ ಅವ್ರು ಬಂದಿದ್ದಾರೆ.
ನಾವೇ
ಮೂರು ನಿಮಿಷ ಅನ್ಲಿಮಿಟೆಡ್ ಅಣ್ಣ. ಬರ್ರಿ ಇಲ್ಲಿ ಮುಂದಕ್ಕೆ.
ಮೂರ್ ನಿಮಿಷನ ಅಣ್ಣ, ನೀನೇ ಹೇಳ್ಸ್ಕೊ ಪೂರಿ.
ಪೂರಿ ಎಣ್ಸ್ಕಾಯಿ ಒಂದು ಟೈಮರ್ ಇಕ್ಕಂತ
ಪೂರಿ ನಾನು ಎಣಿಸ್ಕೊಂತೀನಿ, ಟೈಮಲ್ಲಿ ನೀವು ಇಟ್ಕೊಳ್ಳಿ ಅಷ್ಟೇ. ಹ್ಮ್ ಒಂದು ನಿಮಿಷ ನಂಗೆ ಟೈಮ್ ಕೊಟ್ಬಿಡಿ, ನಾನು ಹಾ ರೆಡಿ ಅಣ್ಣ, ಫುಲ್ ರೆಡಿ ಮಾಡ್ತೀನಿ.
ತಡಿ ಒಂದು ನಿಮಿಷ. ಅಣ್ಣ ರೆಡಿ ಮಾಡ್ಕೋಬೇಕಂತೆ, ರೆಡಿ ಮಾಡ್ಕೊಳ್ಳೋಣ. ಸ್ಟಾಪ್ ವಾಚ್ ಓಪನ್ ಮಾಡು.
ಫುಲ್ ರೆಡಿ ಮಾಡಂತದೇನಿಲ್ಲ.
ನೋಡಿ Pani puri challenge ಹೇಳ್ತಿದ್ದಂಗೆ ಅಣ್ಣ ಎಲ್ಲ ಪಾನಿಪುರಿ ರೆಡಿ ಮಾಡ್ಕೊಳಕ್ಕೆ ಪೂರಿ ಎಲ್ಲ ತೂತ ಮಾಡ್ಬಿಟ್ಟು ಈರುಳ್ಳಿ ಮತ್ತು ಬಟಾಣಿ ಎಲ್ಲ ಹಾಕ್ಬೇಕಲ್ಲ, ಅದರಿಂದಾಗಿ ಮುಂಚೆನೇ ರೆಡಿ ಮಾಡಿ ಇಟ್ಕೊತಾ ಇದ್ದಾರೆ. ಇಲ್ಲಾಂದರೆ ಲೇಟ್ ಆಗುತ್ತಲ್ಲ, ಅದಕ್ಕೋಸ್ಕರ ಮುಂಚೆನೇ ರೆಡಿ ಮಾಡಿ ಅವರೇ ಇಟ್ಕೊತಾ ಇದ್ದಾರೆ. ಕರೆಕ್ಟಾಗಿ ತಿನ್ನಲಿಲ್ಲ ಅಂದರೆ ಡಿಸ್ಕ್ವಾಲಿಫೈ ಅದು, ಗೊತ್ತಾಯ್ತಂದ್ರೆ ಇಬ್ರಿಗೂ ಅಷ್ಟೇ ನಿಮ್ಗೂ. ತಡಿ ಸ್ಟಾಪ್ ವಾಚ್ ಕಣ್ಣಿ ಇಟ್ಕೊಂತೀರಾ?
ನಾನೇ ಇಟ್ಕೊತೀನಿ ಬಿಡೋಣ, ನಾನೇ ಇಟ್ಕೊಂತೀನಿ ಬಿಡು.
ಹಾಂ ಮೂರು ನಿಮಿಷ ನೋಡಿ ಅಣ್ಣನೇ ಇಟ್ಕೊಂತಾರೆ ಇವಾಗ.
ನೀನಯ್ಯ ಪುಣ್ಯ.
ಟೈಮರ್ ಕೊಡ. ಹಾಂ ಆನ್ ಮಾಡಿ. ಹಾಂ ಕಮಾನ್ ಸ್ಟಾರ್ಟ್. ಏ ಅವನಿಗೆ ಡಿಸ್ಟ್ರಾಕ್ಷನ್ ಮಾಡ್ರ ನೀವೆಲ್ಲ.
ಇಲ್ಲ ಇಲ್ಲ, ತಿನ್ಬೇಕು ತಿನ್ಬೇಕು ಹುಡುಗ, ನಮ್ಮ ಹುಡುಗ ಚೆನ್ನಾಗಿರ್ಬೇಕು.
ಚೆನ್ನಾಗಿರ್ಬೇಕು.
ತಿನ್ನ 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 ಕಕ್ಕ ಮುಟ್ಟಿ ಹುಷಾರಂಗೆ.
ಹ್ಞೂ ಅಣ್ಣ,
ನಗ್ಸ್ಬೇಡ್ರಿ ಕಣ್ರ, ನೆತ್ತಿಗೆ ಇರುತ್ತೆ.
ಹ್ಞೂನಪ್ಪ, ಅದೊಂದು ಮಾತ್ರ ಮಾಡ್ಬೇಡ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ನಿಧಾನ ನಿಧಾನ.
ಎಷ್ಟು ನಿಮಿಷ ಆಯ್ತು ಬೈ?
ಇನ್ನೂ ಒಂದೂವರೆ ನಿಮಿಷ ಅಷ್ಟೇ ಆಗಿರೋದು.
ಹದಿನೈದೇ ಪುರಿ ತಿಂತು.
ಜೈ ಅಂತ ಜೈ ಅಂತ ಜೈ ಅಂತ.
ನಿಧಾನ ನಿಧಾನ ನಿಧಾನ.
ನಿಧಾನಕ್ಕೆ ತಿನ್ನೋ, ನೆತ್ತಿಗೆಲ್ಲ ಏರ್ಸ್ಕೋಬೇಡ.
ಅಯ್ಯೋ ನಾನ್ ತಿನ್ಬೇಕಂತ ಮಾತಾಡ್ಬಿಡಿ, ನನ್ಗೆ ಅದೇ
ಏ ಆಯ್ತಾ? ಎಷ್ಟಾಯ್ತು?
ಇನ್ನೂ ಐತೆ, ಇನ್ನೊಂದು ನಿಮಿಷ ಐತೆ,
ಕುಡಿಯುವಂತ ತಿನ್ನು.
ಇನ್ನೂ ಒಂದು ನಿಮಿಷ ಸತ್ ತಿರ್ಗ ಪಯಣ.
ಆಮೇಲೆ ನಾನು ನಿಮ್ಮ ಆರೋಗ್ಯಕ್ಕೆ ನಾವು ಜವಾಬ್ದಾರರಲ್ಲ, ಜಾಸ್ತಿ ತಿನ್ಬಿಟ್ಟು ನಿಮ್ಮ ಕೆಪಾಸಿಟಿ ಮೀರ್ಬಿಟ್ಟು. ಜಯಂತವ್ರೆ ಕಾಂಟ್ರಾಕ್ಟ್ ಇಲ್ಲೇ ಸೈನು. ಹ್ಮ್ ನೋಡಿ ಜಯಂತ್ ಅವ್ರು ಎಷ್ಟು ತಿಂದಾರೆ. ಎಷ್ಟಾಯ್ತಣ್ಣ ಇವಾಗ? ನೋಡಿ ಇಪ್ಪತ್ತು ಪೂರಿ ತಿಂದ ನಾಳೆ ಜಯಂತ, ಗ್ರೇಟ್.
ಏ ನಮ್ದು ಹತ್ತೋದಿಲ್ಲ.
ಯಾಕೆ ಬ್ರೋ ಜೈ ಟಾರ್ಗೆಟ್ ಜಾಸ್ತಿ ಆಯ್ತಾ ಬ್ರೋ? ಜಯಂತ್ ಅವ್ರು ಟಾರ್ಗೆಟ್ ಜಾಸ್ತಿ ಕೊಡ್ತಾ ಇದಾರೆ ನೋಡಿ. ಏನ್ ಓಪನಿಂಗ್ ಬ್ಯಾಟ್ಸ್ಮನ್ ಹಿಂಗೆ ಅದ ಅದ ಬರ್ಲಿ ಜಯಂತ.
ಅಲ್ಲೊಬ್ರು ಇದ ಅಲ್ಲೊಬ್ರು ಅವ್ರ ಎಲ್ಲೊಬ್ರು ಬೇಡ್ಸ್ಕೊಂಡು ನೋಡ್ ನೋಡ್ಕಂತ ಅವ್ರಿ.
ನೋಡಿ ಎಲ್ಲೊಬ್ರು ಬ್ಯಾಟ್ಸ್ಮನ್ ಹೆಂಗ್ ಹೆಂಗ್ ಆಡ್ತಾವ್ರೆ ಅಂತ ನೋಡ್ಕೊಂತಾರ ಅಲ್ಲೇ ನಿಂತ್ಕೊಂಡು, ಎಲ್ಲ ಟೈಮರ್ ನೋಡ್ಕೊಂತಾರ ಅವ್ರು, ಜಾಸ್ತಿ ಗೀಸ್ತಿ ಟೈಮ್ ತಗೋಬಿಟ್ಟವನು ಅಂತ. ಮುಗೀತಾ?
ಹಾ ಮುಗೀತು, ಆಯ್ತು. ಇದು ಎಕ್ಸ್ಟ್ರಾ ಇದು
ಇದು ಎಕ್ಸ್ಟ್ರಾ, ಇದು ಲೆಕ್ಕ ಇಲ್ಲ, ಇದು ಇಲ್ಲ ತಿಂದ್ರೆ ಮಾತ್ರ ಲೆಕ್ಕ, ಲೆಕ್ಕ
ಏ ಲೆಕ್ಕ ಇಲ್ಲ,
ಆಗೋಯ್ತಲ್ಲ, ಟೈಮ್ ಆಗೋಯ್ತು.
ಇಲ್ಲ ಇದು.
ಟೈಮ್ ಆಗೋಯ್ತು ಬಿಡು, ಲೆಕ್ಕ ಇಲ್ಲ ಅದು.
ಟೈಮ್ ಆಗೋಯ್ತು, ಲೆಕ್ಕ ಇಲ್ಲ ಇದೆಲ್ಲ.
ಅದಕ್ಕೆ ರಣ
ಎಷ್ಟಾಯ್ತು ಬ್ರೋ? ಎಷ್ಟಿಂದ?
ಇಪ್ಪತ್ತಾರು ತಿಂದವ್ರೆ, ಇಪ್ಪತ್ತೇಳನದು
ಆ ಇಪ್ಪತ್ತೇಳನೇ ಲೆಕ್ಕ ಇಲ್ಲ, ಇಪ್ಪತ್ತಾರು ಅಷ್ಟೇ ಜಯಂತಂದು.
ಒಂದು ಮಸಾಲೆನಾ?
ಮರಿ
ನೋಡಪ್ಪ ಟಾರ್ಗೆಟ್ ಇಪ್ಪತ್ತೇಳು ಮರಿ ಮೂರು ನಿಮಿಷದಲ್ಲಿ.
ಕ್ಯಾಮ್ರಾ
ನಿಮ್ ನೋಡಿ ಟಾರ್ಗೆಟ್ ಇಪ್ಪತ್ತೇಳು ಹೆಂಗಿದೆ?
ಆಗಲ್ಲ. ಹಾ ತುಂಬಾ ಈಸಿ ಅನ್ಕೊಂಡಿದ್ದೆ
ಈಸಿ ಟಾರ್ಗೆಟಾ ಹೆಂಗೆ? ತುಂಬಾ ಈಸಿ ಇದೆಯಾ?
ಅಂತ ನಾನ್ ಅನ್ಕೊಂಡಿದ್ದೆ.
ಹಾ, ನಗ್ಗಿಸ್ದಾಗ ಒಂದ್ಸಲ ನತ್ತಿಗೆ ಹೊಳಿತು.
ಹಾ ನೆತ್ತಿಗೊಂಡಿದ್ದ ನೆತ್ತಿಗೆಲ್ಲ ಹಸ್ಕೊಂಬಿಡ್ರಿ. ಇವರೇ ಮಿಸ್ಟರ್ ದರ್ಶಿ ಇವರೇ ಗೆಲ್ಲೋದು ಇವತ್ತು ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ.
ಜಸ್ಟ್ ಮಿಸ್. ಮೂಗಲ್ಲಿ ಮೂಗಲ್ ಖಾರ
ಪ್ರಯ
ಹಾ ಅವ್ರು
ಹೊಡಿಯಕ್ ಸ್ಟಾರ್ಟ್ ಆಯ್ತು.
ಪ್ರಯತ್ನ ಪಡ್ ಪ್ರಯತ್ನ ಪಡ್ತೀನಿ, ಆಗಲ್ಲ ಅಂತ ಮನದಾಳದ ಮಾತು.
ರೆಡಿ ಮಾಡ್ಕೊಳ್ಳಿ ತಡಿ. ಆಗಲ್ಲ ಯಾಕೆ ಇಷ್ಟು ಬೇಗ?
ಆಗಲ್ಲ. ಏನ್ ಮರಿ, ನಾನೆಲ್ಲ ಒಂದ್ ಹತ್ತು ಹದಿನೈದು ತಿನ್ನೋಣ ಅಂತ ಬಂದ್ರೆ ಅವ್ನ್ ಇಪ್ಪತ್ತೈದು ತಿನ್ನೋನು.
ಏನು ಜಯಂತ ನಿಮ್ ಪರ್ಫಾರ್ಮೆನ್ಸ್ ನೋಡಿ ಎಲ್ಲ ಶಾಕ್ ಆಗ್ತಾವ್ರೆ.
ಏ, ನಾವ್ ಅಣ್ಣ ಇನ್ನೂ ಜಾಸ್ತಿ ತಿಂದದ, ಅದಕ್ಕೆ ಸುಮ್ನೆ ನಂಗೆ ಅಂತ ಇರೋದು.
ಹೌದಾ?
ಹ್ಮ್ ಅವತ್ ನೆನ್ನೆನೆ ನಾನ್ ನಿನ್ಕಿನ ಜಾಸ್ತಿ ತಿಂತೀನಿ ಅಂತಿತ್ತಲ್ಲ,
ನಿನ್ನೆ ಅದು, ಇವತ್ತು
ನಾನ್ ನಾನ್ ಹೇಳಿದ್ ಎರಡು ಪ್ಲೇಟ್ ತಿಂತೀನಿ ಅಂತ.
ತಿನ್ಬೋದು ಇವತ್ತ.
ನೀರ್ ಕುಡಿತಾ ಇದೆಯಾ ಮುಂಚೆನೆ?
ನೆತ್ತಿಗೆ ಏರಬಾರ್ದು ಅಂತ.
ಏನಾರು ಟ್ರಿಕ್ಸ್ ಇದ್ರೆ ಹೇಳ್ಕೊಡು ನಮ್ಗೂನು.
ಇಲ್ಲ ಏನಿಲ್ಲ.
ನಮ್ ದರ್ಶಿ ನೋಡ್ಕೊಂತಾನೆ ಏನಾರು ಟ್ರಿಕ್ಸ್ ಇದ್ರೆ.
ಎಕ್ಸಾಕ್ಟ್ ಮೂರು ಪ್ಲೇಟ್ ಹೋಯ್ತು.
ಇದೊಂದು ಮೇನ್ ಕಾಂಪಿಟೇಷನ್ ನಮ್ಮಿಬ್ರಲ್ಲೇ ಇರೋದು. ನಮ್ದು ನಮ್ದು
ಯಾಕೆ ಬ್ರೋ ಪಾಪ ನಮ್ ದರ್ಶನ್ ಮಿಸ್ ಆಗೋ ಒಂದು ವಿನ್ ಆಗ್ಬಿಡ್ಬೇಕು, ಚೆನ್ನಾಗಿರುತ್ತೆ ಅವಾಗ.
ಏ ತಿಂತಾನೆ
ಬ್ರೋ ನೆವರ್ ಗಿವ್ ಅಪ್, ಏನಂತ್ಯ?
ಅಣ್ಣ ಪೂರಿ ಅಣ್ಣ ಮುಂಚೆ ಅವ್ನು ಎಷ್ಟು
ತಿಂತಾನೆ ಅವನ್ ಹಂಗೆ ಅಷ್ಟೇ.
ಮ್ಯಾಚ್ ಫಿಕ್ಸಿಂಗ್ ಏನೋ ಮಾಡ್ಕೊಳಣ
ತಿಂದವನ ಅಷ್ಟು ಇದ್ ಮಾಡ್ಕೊಂಬಿಡೋಣ ಒಂದ್ ಎಕ್ಸ್ಟ್ರಾ.
ಮಾಡ್ಕಣ
ಜೋಡ್ಸಿಟ್ಬಿಡೋಣ.
ಹಾ ಹಾ
ಫುಲ್ ಎಲ್ಲ ಜೋಡ್ಸ್ಕೊಂಬಿಡೋಣ, ಹೆಂಗೋ ಇವನ್ಗೂ ಬೇಕಲ್ಲ.
ಅಣ್ಣ, ಒಂದು ಎಕ್ಸ್ಟ್ರಾ ಮಾಡ್ಕೊಬಿಡು ಇವನಿಗೆ.
ಹಾ ಒಂದ್ ಎಕ್ಸ್ಟ್ರಾ.
ಆಯ್ತು.
ನೋಡ್ರಿ ಏನ್ ಕಾನ್ಫಿಡೆನ್ಸ್ ಅಲ್ಲಿ ಇದ್ದಾರೆ.
ನಂದಿಗ್ ಲಾಸ್ಟಿಗೆ ಲೇಟ್ ಆಯ್ತು, ಖಾಲಿ ಆಗಿತ್ತು ಪೂರಿ.
ಏ ಅವೆಲ್ಲ ಇಲ್ಲ.
ಒಂದ್ ಅಲ್ಲೂ ಒಂದೊಂದ್ ಎರಡ್ ಸೆಕೆಂಡ್ ಆಗತ್ತಪ್ಪ.
ಅವೆಲ್ಲ ಲೆಕ್ಕ ಇಲ್ಲ, ಅವೆಲ್ಲ ಈಗ ಮುಗ್ದೋಯ್ತು, ಅವೆಲ್ಲ ಇಲ್ಲ ಇವಾಗ.
ಎಂತದೆಲ್ಲ ನೀನ್ ಎಲ್ಲ ಪ್ಲೇಟ್ ಎಲ್ಲ ಇಟ್ಟಿದ್ದ.
ನೋಡಿ ಇವಾಗ
ಆಮೇಲೆ ನೀನ್ ಬೇರೆ ಮಧ್ಯದಲ್ಲಿ ಕೈ ಹಿಂಗ್ ಅಂದೆ ಅಣ್ಣಂಗೆ.
ಯಾರಿಗೆ ಟೈಮರ್ ಆಗೋಗ್ಬಿಟ್ಟಿತ್ತಲ್ಲ, ಆಫ್ ಮಾಡಕ್ ಹೋದೆ,
ಆ ಟೈಮ್ ಆಗೋಗಿತ್ತು ಅವಾಗ, ಅದಕ್ಕೆ ಟೈಮರ್ ಆಫ್ ಆಗಿತ್ತು,
ಟೈಮರ್ ಆಫ್ ಆಗೈತೆ.
ಆಫ್ ಮಾಡಕ್ ಹೋಗಿದ್ ನಾನು ಟೈಮರ್ನ.
ಅದಕ್ಕೋಸ್ಕರ ಕರೆಕ್ಟ್.
ಇಪ್ಪತ್ತೇಳು ಲೆಕ್ಕ ಇರೋದು,
ಇಪ್ಪತ್ತಾರು
ಇಪ್ಪತ್ತಾರು ಇಪ್ಪತ್ತಾರು
ಇಪ್ಪತ್ತೇಳು ಲೆಕ್ಕ ಇರೋದು. ನೋಡಿ ಫ್ರೆಂಡ್ಸ್, ಮೋಸ ಮಾಡ್ತಾವ್ರೆ
ನೀವು ನೀವೇ ಧರ್ಮ ದೇವತೆಗಳು, ಇವತ್ತು ನೀವೇನೇನೆ ನ್ಯಾಯ ದೊರಸ್ಕೊಡ್ಬೇಕು.
ಮನೋಜಣ್ಣವರು.
ಮೋಸ ಹೆಂಗಾಗುತ್ತಪ್ಪ ಈಗ? ಟೈಮರ್ ಸ್ಟಾಪ್ ಆದ್ಮೇಲೆ ತಾನೇ ಲಾಸ್ಟ್ನೇ ತಿಂದಿದ್ದು.
ಅದು ಹಾಕೋರ ಅಷ್ಟೊತ್ತಿಗೆ
ಕೈಯಿಗೆ ಇಟ್ಕೊಳ ಲೆಕ್ಕ ಅಲ್ಲ ಅದು, ಅಣ್ಣಂದು ಅದು ಕೆಪಾಸಿಟಿ ಅದು ಹಾಕಿರೋದು.
ಅವ ಅಣ್ಣಂಗೆ ಕೈಗೆ ಇದ್ ಮಾಡಿದ್ರಲ್ಲ, ಕೈಗೆ ಅಡ್ಡ ಹೊಡೆದ್ರಲ್ಲ.
ಹಾ ಇಲ್ಲ ಇಲ್ಲ ಸ್ಟಾಪ್ ಆಗೋಗ್ಬಿಟ್ಟಿತ್ತು ಅಲ್ಲೇ ಟೈಮ್ ವಾಚ್ ಅವಾಗ.
ಹೋಗ್ಲಿ ಬಿಡಿ, ಹೆಂಗೋ ಟ್ವೆಂಟಿ ಸಿಕ್ಸ್
ಹಾಂ ಟ್ವೆಂಟಿ ಸಿಕ್ಸು. ಏನ್ ಅನ್ನಿಸ್ತು, ಹೇಗಿದೆ ಟೇಸ್ಟು?
ಟೇಸ್ಟ್ ಮಾತ್ರ ಚೆನ್ನಾಗಿದೆ. ಆದ್ರೂ ಮಧ್ಯದಲ್ಲಿ ಕಾಮಿಡಿ ಮಾಡಿ ನತ್ತಿಗೇರ್ಸಿದ್ರು, ಆದ್ರೂ ತಿಂದೆ.
ಹಾಂ ಇಲ್ಲ ಇಲ್ಲ
ನನಗ್ ಮಾಡ್ಬೇಡ್ರಿ, ಮಧ್ಯದಿಂದ ಬರ್ತದೆ.
ಅವ್ರಿಗೆ ನೋಡಿ ಫುಲ್ ಜಂಬೂ ರೆಡಿ ಆಗ್ಬಿಟ್ಟಿದೆ, ಫುಲ್ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ ಅಣ್ಣ. ಹೇಗ ಅನ್ನಿಸ್ತು? ಆ ಫುಲ್ ಖಾಲಿ ಮಾಡಿದ್ರೆ ನಮ್ಮ ಮನೋಜ್ ಅವರೇ ವಿನ್ ವಿನ್ ಆಗಲ್ಲ.
ಎಕ್ಸಾಕ್ಟ್ ಇಪ್ಪತ್ತೇಳು.
ಇನ್ನು ನಮ್ಮ ಮಿಸ್ಟರ್ ದರ್ಶಿ ಇದ್ದಾರೆ.
ಅದ್ರಲ್ಲಿ ಅಣ್ಣ ಎಷ್ಟಿದೆ? ಅದ್ರಲ್ಲಿ ಇಪ್ಪತ್ತೇಳು ಇದೆ ಅದ್ರಲ್ಲಿ.
ನಿಮಗಿಂತ ಒಂದು ಪುರಿ ಎಕ್ಸ್ಟ್ರಾ.
ಹಾ ಕಮನ್.
ಇಪ್ಪತ್ತೆಂಟು ತಿನ್ಬೇಕು ನಾನು.
ಹಾ ನಮ್ ಅವ್ರು ಕೊಟ್ಟಿದ್ದಕ್ಕೆ ನೆಕ್ಸ್ಟ್ ಟಾರ್ಗೆಟ್ ಇನ್ನೊಂದು ಮೂವತ್ ಮೂವತ್ತೆರಡು ಆಗ್ಬೋದು ಅಂತ ಅನ್ಕೊಂಡಿದೀನಿ.
ಅಣ್ಣ ಟೈಮರ್ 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 ಸರ್. ಹಾ ಮರಿ
ಟೈಮರ್ ಸ್ಟಾರ್ಟಾ? ಹಾ ಸ್ಟಾರ್ಟ್. ಟೈಮರ್ ಕೂಡ ಸ್ಟಾರ್ಟ್ ಮಾಡಿದಾರೆ ಅಣ್ಣವರು. ರೆಡಿ.
ಬರ್ಲಿ, ನುಗ್ಲಿ ನುಗ್ಲಿ ಬನಾನ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಅವ್ರು ನೋಡಿ ಡಿಸ್ಟ್ರಾಕ್ಷನ್ ಮೈಂಡ್ ಹೆಂಗ್ ಮಾಡ್ತಾ ಇದ್ದಾನೆ ಅಂತ ನಮ್ ಜಯಂತ್ ಅವ್ರು ಆಲೆ ಹಿಂದೆ ಹೋಗಿ ನಿಂತ್ಕೊಬಿಟ್ಟಿದ್ದಾನೆ
ಗಣಪತಿ ಹಬ್ಬದಲ್ಲಿ ಡ್ಯಾನ್ಸ್ ಆಡ್ದಂಗಿದೆ ಅಷ್ಟೇ.
ನೋಡಿ.
ಕುಡಿಯೋಣ ಪಾನಿನ, ಪಾನಿ.
ನೋಡೋರು ಅವ್ನ್ ಗೆಲ್ಬೇಕು ಅನ್ನೋದು ಎಷ್ಟಿದೆ ಅವನಿಗೆ. ಅವನಂದ್ರೆ ಅವನು ಯಾವ ತರ ಡಿಸ್ಟ್ರಾಕ್ಷನ್ ಎಲ್ಲ ಮಾಡ್ಬೇಕು ಅಂತ ಟ್ರೈ ಮಾಡ್ತಾರೆ. ನೀವು ಸುಮ್ನೆ ನಿಂತ್ಕೊಂಡಿದ್ರಿ ನೋಡ್ರಿ.
ಹ್ಞೂ
ಹಾ ನೋಡಲ್ಲಿ ಅದು ನಮ್ ದರ್ಶನ್ ಅವ್ರು ಸುಮ್ನೆ ನಿಂತಿದ್ದಾರೆ ನೋಡಿ ಇಲ್ಲಿ.
ಆಲೆ ಇಲ್ಲಿಗೆ ಓಲ್ಡ್ ಆಯ್ತು.
ಜಯಂತ್ ನೋಡುಗರು, ಅವನು ನಿಜವಾದ ಕಾಂಪಿಟೇಟರ್ ಅಂದ್ರೆ.
ಫಾರ್ಟಿ ಫೈವ್ ಮಿನಿಟ್ಸ್ ಅಲ್ಲ, ಫಾರ್ಟಿ ಫೈವ್ ಸೆಕೆಂಡ್ಸ್. ಅಣ್ಣ ನಿಧಾನಕ್ಕೆ ಆಮೇಲೆ ಮೂರು ರೂಪಾಯಿ.
ಇವ್ ಇಬ್ರ ಮೇಲೆ ಟ್ಯಾಪ್ ಆಗ್ತಾ ಇಲ್ಲ
ಆಲ್ಮೋಸ್ಟ್ ಇದ್ರಲ್ಲಿ ಅರ್ಧ ತಿಂದಿದ್ದೀನಿ.
ನೋಡ. ಅಣ್ಣ ಹೇಳ್ತಾ ಇದ್ದ ಅಣ್ಣ, ಈ ಅವ್ನ್ ಜಯಂತ ಜಾಸ್ತಿ ತಿಂದಿಂತಲ್ಲ ಬ್ರೋ. ಕಮನ್ ಕಮನ್, ಬೇಗ ಬೇಗ ಪಾನಿ ಕುಡ್ಕೊಬಿಡು ಅಲ್ಲಿ, ಅದೇ ತುಂಬ್ಕೊಂತದೆ ಎಲ್ಲ.
ಇನ್ನು ಒಂದೂವರೆ ನಿಮಿಷ ಅಷ್ಟೇ ಅಲ್ಲ, ಒಂದೂವರೆ ಸೆಕೆಂಡ್.
ಪಾನಿ ತುಂಬ ಹೊಟ್ಟೆ ತುಂಬ ಹೋಗುತ್ತೆ ಅಂತನಾ?
ನಮ್
ಏಯ್ ನಗ್ಸ್ಬೇಡ್ರಿ ಸುಮ್ನಿರ, ನೆತ್ತಿಗೆ ಕೇಳಿಸ್ಕೊಂಡ್ ಮನೋಜ ಮೇಲೆ.
ಪಾನಿ ಚೆಲ್ಲಂಗಿಲ್ಲ ಅಪ್ಪ, ಹೇಳಿದ್ಯಾ ಮುಂಚೆನೆ.
ಮನೋಜ್ ಅವ್ರೆ ಬಿಡ್ರಿ, ಆಗಲ್ಲ.
ಆಗಲ್ಲ.
ಆಲೆ ಎರಡು ಇಪ್ಪತ್ತ ಮೂರು ಆಗೋಯ್ತೆ.
ಎಷ್ಟವಣ ಎಷ್ಟಾಯ್ತು ಅಣ್ಣ?
ಎರಡ್ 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 ನಿಮಿಷ ಆಯ್ತು.
Manoja never give up.
ಏನೊಂದ್ ಹತ್ತವ್ ಕಣಲ್ಲ ಆಗೋತದೆ.
ಇನ್ನು ಇಪ್ಪತ್ತು ಸೆಕೆಂಡ್ ಐತೆ.
ಓ ಬಿಡು, ಆಗಲ್ಲ.
ನಮ್ ದರ್ಶಿಯವ್ರು ಇಲ್ಲಿಗೆ ಸುಸ್ ನೋಡ ಸುಸ್ತಾಗ್ತಾರೆ.
ದರ್ಶೋರಿ ದರ್ಶಿ ಅವ್ರ ಟೈಮರ್ ನೋಡಕ್ ಬಂದ, ಟೈಮರ್ ಇಲ್ಲೇ ಐತೆ, ಬನ್ನಿ ಬೈ. ನಿಧಾನ ನಿಧಾನ.
ಚೆಲ್ಲಂಗಿಲ್ಲ ಚೆಲ್ಲಂಗಿಲ್ಲ ಅಣ್ಣ.
ಅಯ್ಯೋ ಪಾನಿ ಏನಾಗಲ್ಲ,
ಏ, ಪಾನಿ ಚೆಲ್ಲಂಗಿಲ್ಲ ಅಂತಾನೆ ಹೇಳಿದಲ್ವಾ? ಇನ್ ತರ್ಟಿ ಸೆಕೆಂಡ್ಸ್ ಅಷ್ಟೇ.
ಆಗೈತೆ ಅಂತ ಅನ್ಸುತ್ ನೋಡು.
ಇಲ್ಲ,
ನಿಧಾನ ನಿಧಾನ. ನೀನ್ ಇನ್ನು ನೀನು ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ಬೇಡ, ನೀನು ಪಾನಿಪುರಿ ಬಗ್ಗೆ ಕಾನ್ಸಂಟ್ರೇಷನ್ ಮಾಡು.
ಬಿಡ, ಇನ್ನೇನು ಆರು ಹತ್ತು ಸೆಕೆಂಡಿಗೆ ತಿನ್ನಕಲ್ವಾ?
ಏ ಅಣ್ಣ ಜಾಸ್ತಿ ಜೋಡ್ಸ್ಕೊಂಡೆ ಸುಮ್ಮನೆ ರೀ, ಎಣಿಸ್ತದ ಕರೆಕ್ಟಾಗಿ ಇವಾಗ ಹೇಳ್ತದೆ.
ಇಲ್ಲ,
ಏನಿಲ್ಲ, ಕರೆಕ್ಟಾಗಿ ಇಪ್ಪತ್ತೇಳು ಹಾಕೊಂಡಿರೋದು, ಒಂದು ಎಕ್ಸ್ಟ್ರಾ ಹಾಕೊಂಡಿದ್ದೀನಿ ಅಷ್ಟೇ ಅವ್ರು ತಿಂದಿದ್ದಕ್ಕಿಂತ.
ಸ್ಟಾಪ್.
ಆಯ್ತಾ?
ಇನ್ನು ನಾಲ್ಕು
ಎಷ್ಟು ಎಷ್ಟು ಪುರಿ ತಿಂದ ಬ್ರೋ?
ಐದು ಪುರಿ ಮಿಕ್ಕಿದೆ, ಇನ್ನು ಐದು ಮಿಕ್ಕಿದೆ. ಅಲ್ಲಿಗೆ ಇಪ್ಪತ್ತೆರಡು ಇಪ್ಪತ್ತೆರಡು
ಐದು ಮಿಕ್ಕೈತಾ? ಇಪ್ಪತ್ತೆರಡು ತಂದ್ಮೇಲೆ ತಿನ್ಬಿಡ್ಲಿ ಅವರು. ಇವ್ರು
ಪಾನಿನ ಇನ್ನು ಹಂಗೆ ಇಟ್ಕೊಂಡೈತೆ ಒಂದ್ ಬಟ್ಲು.
ಅಲ್ಲ, ಒಳ್ಳೆ ಟಾರ್ಗೆಟ್ ಸೆಟ್ ಮಾಡ್ಕೊಟ್ಟವನೆ ಅನ್ನಿಸ್ತಾ ಇದೆ ಜಯಂತ್ ಅವರು.
ಹೋಗಿ
ಈಗ ದರ್ಶಿ ನೋಡ್ಬೇಕು. ಏ ತಿಂತೆ ಬಾರಲೇ.
ಅಷ್ಟು ಆಗಲ್ಲ ನಮ್ಗೆ.
ಏ ಆಗುತ್ತೆ ಮಾಡು ಬ್ರೋ. ನಮ್ಮ ಮನೋಜ ಪಾಪ ಸುಸ್ತಾಗ್ಬಿಟ್ಟ ನೋಡಿ, ಬೆವರೆಲ್ಲ ಬರ್ತಾ ಇದೆ ನಮ್ಮ ಮನೋಜ್ ಅವ್ರಿಗೆ. ಅಲ್ಲ ಅಲ್ಲ ಇವ್ ನೋಡ್ರಿ ಟಾರ್ಗೆಟ್ ಕೊಟ್ಬಿಟ್ಟು ಹೆಂಗ್ ಆಡ್ಕೊಂತವನೆ ಅಂದ ಇವನಂದು
ಇಲ್ಲ ಇಲ್ಲ, ದರ್ಶಿ ಬೀಟ್ ಮಾಡ್ತಾನೆ Hundred percent.
ಮಾಡ್ತಾನ.
ಏ ಅಣ್ಣ ಸ್ವಲ್ಪ ಲೇಟ್ ಆಗಿ
ಇವನ್ ಇವನ್ಗೆ ಯಾವ ತರ ಡಿಸ್ಟ್ರಾಕ್ಷನ್ ಮಾಡ್ತೀಯ?
ಆ ಲೇಟಾಗಿ
ಅಲ್ಲ ಮನೋಜ್ ಅವ್ರ ಏನೋ ಹೇಳ್ತಾ ಏನ್ ಬ್ರೋ
ಸ್ವಲ್ಪ ಲೇಟಾಗಿ ಹಾಕ್ಬಿಟ್ರು ನಮ್ಗೆ.
ಲೇಟಾಗಿ ಹಾಕ್ಬಿಟ್ರಾ ಅಣ್ಣ? ಯಾಕಣ್ಣ ಲೇಟಾಗಿ ಹಾಕ್ತಂದ ಅವನ್ಗೆ?
ಲೇಟಾಗಿ ಹಾಕಿರೋ ಪ್ಲೇಟಲ್ಲಿ ಡಿಲೇ ಇತ್ತು.
ಜೋಡ್ಸ್ಕೊಂಡಿರೋ ಪುರಿನೇ ಇಲ್ಲ ಮತ್ತೆ.
ಇಲ್ಲ ಅಂತ ಅಣ್ಣ ಹೇಳ್ತಾವ್ರೆ ನಮ್ ಜಯಂತ್ ಅವ್ರು ಫುಲ್ ಫಾಸ್ಟ್ ಫಾಸ್ಟ್ ಆಗಿ ತಿನ್ಬಿಟ್ರು ಅಂತ.
ಅವನಿಗೆಲ್ಲ ಸಣ್ಣ ಸಣ್ಣ ಬಿಟ್ಟಿದ್ರು.
ಅಣ್ಣ ಸಣ್ಣದಿತ್ತ
ಅಣ್ಣ ನೋಡ್ರಿ, ಎಲ್ಲ ಎಲ್ಲ ಲಾಸ್ಟಿಗೆ ನಿನ್ ಮೇಲೆ ತಗೋಬತ್ತವ್ರೆ
ಸಣ್ಣ ಹಾಕೋಣ, ಸಣ್ಣವು
ಅಣ್ಣ, ದಪ್ಪ ಅಣ್ಣ ದಪ್ಪ.
ಸಣ್ಣ ಹಾಕೋಣ ಸಣ್ಣ ಕಣಪ್ಪ.
ಇವ್ರು ನೋಡ್ರಿ, ಇವನ್ನ ಸಣ್ಣ ಚಿಕ್ಕ ಚಿಕ್ಕ ಹಾಕ್ಸ್ಕೊಂಡವನಿ.
ಸೈಜ್ ವೇರಿಯೇಷನ್ ಇರಕ್ ಸಾಧ್ಯ ಇಲ್ಲ.
ಇವ್ರು ಪಾರ್ ಪೂರಿ ಎಲ್ಲ ಒಂದೇ ಸೈಜು.
ಸಣ್ಣ ಆಕ್ಚುಲ್ ಆಗಿ ದಪ್ಪ ಹಾಕಿದ್ ಅವ್ರಿಗೆ,
ಹ್ಮ್ ನನ್ಗೆ ದಪ್ಪ ಇದ್ದಿದ್ದು
ಹೌದಾ?
ದಪ್ಪ ಅವ್ರಿಗೆ ಇದ್ದಿದ್ದು, ನಿಮ್ಗಲ್ಲ.
ಅದಿನ್ನು ಸ್ಟಾರ್ಟಿಂಗ್ ಪ್ಯಾಕ್ ಪ್ಯಾಕ್ ಓಪನ್ ಜಾಸ್ತಿ ದಪ್ಪ ದಪ್ಪ
ಏನ್ ಹೇಳ್ತೀರಾ ಮನೋಜ್ ಅವ್ರೆ ಇದಕ್ಕೆ?
ಏನಿಲ್ಲ,
ಇದ್ವು.
ಹ್ಮ್
ಸೆಕೆಂಡ್ ಬರ್ ಓದಿ ಸೆಕೆಂಡ್ ಬರ್ತೀರಾ?
ಫೇಲ್ ಆಯ್ತು. ಹಾ ಹಾ ಸೆಕೆಂಡ್ ಬರ್ತೀನಿ ಅದು ಕಾನ್ಫಿಡೆನ್ಸ್ ಆಗಿ ಹೇಳ್ತೀನಿ.
ಸೆಕೆಂಡ್ ಬರೋ ಚಾನ್ಸಸ್ ಇದೆಯಾ? ಕಾನ್ಫಿಡೆನ್ಸ್
ಅಣ್ಣ ಅಣ್ಣನ್ ಟೋಟಲ್ ಎಷ್ಟು?
ದರ್ಶಿ ನಿನ್ಗೆ ಚಾಲೆಂಜು.
ಇಪ್ಪತ್ತೆರಡು.
ಇಪ್ಪತ್ತೆರಡು.
ಇಪ್ಪತ್ತೆರಡು ದರ್ಶಿ ಇಪ್ಪತ್ಮೂರು ತಿಂದ್ರೆ ಸೆಕೆಂಡು.
ನಿಂದ ಇಪ್ಪತ್ತೆರಡು.
ಹೆವಿ ದೊಡ್ಡ ಟಾರ್ಗೆಟ್ ಕೊಟ್ಬಿಟ್ಟು ನಾನು.
ಓ ನಿಧಾನ ನಿಧಾನ. ಅಕ್ಕನ್ ತಿನ್ನಕ್ ಆಗಲಿಲ್ಲ ಅಷ್ಟೇ, ಹಂಗೆ
ನೋಡಿ
ಅವ್ರದ್ದು ಇಪ್ಪತ್ತಾರು ಇಪ್ಪತ್ತೇಳು ಪುರಿ ಇದೆ ಎಕ್ಸಾಕ್ಟ್ ಆಗಿ.
ನೋಡಿ ಇವಾಗ ಟಾರ್ಗೆಟ್ ಕೂಡ ಸೆಟ್ ಆಗಿದೆ, ಇಪ್ಪತ್ತೇಳು ಪುರಿ ಅಲ್ಲಿದೆ.
ಟೈಮರ್
Mister challenge Darshi, challenger Darshi ಕೂಡ ಇವಾಗ ಸ್ಟಾರ್ಟ್ ಮಾಡ್ತಾರೆ.
start.
ಟೈಮರ್ ಕೂಡ ಇಟ್ಕೊಂತಾರೆ. ಟೈಮರ್ ಇನ್ನೂ ಇಟ್ಕೊಂಡಿಲ್ಲ, ಫಸ್ಟ್ ರೆಡಿ ಆಗ್ಬಿಡ್ಲಿ ನಮ್ಮ ದರ್ಶಿ ಅವರು. ಹಾ ಸ್ಟಾರ್ಟ್, ಕಮಾನ್ ಸ್ಟಾರ್ಟ್ ಆಯ್ತು. ಹಾ ಕಮಾನ್ ದರ್ಶಿ.
ಗೊತ್ತಾಯ್ತದ ಫ್ಯಾಕ್ಟ್ರಿಲಿ ಏನ್ ತಿನ್ನ ಇವತ್ತು ಕಮ್ಮಿ ತಿಂದ್ ಬಂದಾನೆ.
ಅದೇ ಏನೇ ಆದ್ರೂ ನಮ್ ಜಯಂತ್ ಅವರ ಇದ್ ನೋಡ್ರಿ, ಅವರು ಸೋಲ್ಸ್ಬೇಕು ಅಂತ ಏನಾರು ಒಂದ್ ರೆಡಿ ಮಾಡ್ಕೊಂಡಿರ್ತಾರ ಅವರು. ಎರಡೇ ತಿಂದಿರೋದ್ ನೀವ್ ಇನ್ನು
ಅಲ್ಲಿ ಪೂರಿ ಆದ್ರೆ ಡಿಲೇ ಆಗ್ತಾ.
ನೀನ್ ತಲೆ ಕೆಡ್ಸ್ಕೊಂಬಿಡ, ತಿನ್ನು ನೀನು.
ಅದೇ ಒಂದ್ ವೀಕ್ನೆಸ್ ಏನ್ ಗೊತ್ತಾ, ಪಾನಿ ಕುಡಿಯಲ್ಲ, ಬರೇ ಪೂರಿ ತಿಂತಾನೆ
ಹೆಂಗನ ಮಾಡ್ಕೋ.
ಮರಿ ನಾವು ಅಗ್ದಿ ಅಗ್ದಿ ತಿಂದ್ವಿ, ಅವ್ನ ಹಂಗಂಗೆ ನುಗ್ಕೊಂಬಿಟ್ಟವ್ನಿ.
ಯಾರು
ಒಂಚೂರು
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ.
ನಗಿಸ್ಬೇಡ್ರಿ ಸುಮ್ನೆ, ಅವ್ನು ನಗ್ತಾನೆ
ಒಟ್ನಲ್ಲಿ ಏನೋ ಖಾಲಿ ಆದಲ್ಲ.
ಖಾಲಿ ಅದು.
ಹೆಂಗ್ ತಿಂದವು ಯಪ್ಪ.
ನೋಡು ಗುರು. ಆಲೆ ದರ್ಶಿ ಹೆಂಗ್ ತಿಂದಂದವ್ರೆ.
ಹೊಡಿ ಹೊಡಿ ಜನರೇಟರ್ ಹೊಡಿ.
ತಿನ್ನು ಅಂದ್ರೆ ತಿನ್ಬೋದು, ಟೈಮಿಂಗ್ಸ್ ಆಗಲ್ಲ.
ದೈತ್ಯ ದಾಂಡಿಗ ಮಿಸ್ಟರ್ ಜಯಂತರು. ಟೈಮ್ ಸೆಟ್ ಮಾಡಿಲ್ಲ ಅಂದ್ರೆ ನಿಧಾನಕ್ಕೆ ತಿಂದ್ಬಿಡ್ತಾರೆ.
ಹ್ಮ್ ಆಗಿಲ್ಲ ಅಂದ್ರೆ ಹೇಳ ಬರ್ತೀನಿ ವೈಲ್ಡ್ ಕಾರ್ಡ್.
ಹ್ಮ್
ಹಾ ಟೈಮ್ ಸೆಟ್ ಮಾಡಿದ್ರೆ ಒಂದ್ ಕಾಂಪಿಟೇಟಿವ್ ಅಂತರ ಇರುತ್ತೆ.
ನೋಡಿ, ಇದಕ್ಕೂ ವೈಟ್ ಕಾರ್ಡ್ ಎಂಟ್ರಿ ಬರ್ತೀನಿ ಅಂತವನೆ.
ತಿನ್ನಿ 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 ಬೇಗ ತಿನ್ನಿ, ಮಾತಾಡಬೇಡಿ ತಿನ್ನಿ.
ಅದು ನೋಡು, ಇನ್ನು ಅದಕ್ಕೆ ಬೇರೆ ವೈಟ್ ಕಾರ್ಡ್ ಎಂಟ್ರಿ ಬೇಕು ಅಂತವನಿ.
ಎಷ್ಟ ಟೈಮ್ ನೋಡಿ ಫಸ್ಟ್.
ಅವೆಲ್ಲ ಗೊತ್ತಿಲ್ಲ, ಮೂರ್ ನಿಮಿಷ ಕಂಪ್ಲೀಟ್ ಮಾಡ್ಬೇಕು ನೀನು.
ಆಯ್ತಾಯ್ತು, ಒಂದ್ ನಿಮಿಷ ಹತ್ತು ಹತ್ತು ತಿಂದಿಲ್ಲ ಕಲ್ಲ ನೀನು.
ಏನ ಅದು, ಅವನೇ ಪ್ಲೇಟ್ ಹಿಡ್ಕೊಂಡು ನಿಂತ್ಕೊಂತಾನೆ ಅಷ್ಟೇ. ಒಂದ್ ನಿಮಿಷ, ಮೂರ್ ನಿಮಿಷ ಆಗ್ತದೆ.
ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಎಲ್ಲ ಪ್ಲೇಟಲ್ಲಿ ಜೋಡ್ಸ್ಕೊಂಡ್ ಜೋಡ್ಸ್ಕೊಂಡ್ ಕೂತವನ್ ಇಲ್ಲಿ.
ಬೇಗ ತಿನ್ನಪ್ಪ. ಬಿಡೋ, ನಿನ್ ಕೈಲಿ ಆಗಲ್ಲ ಹೆಂಗೋ ನಾನಾದ್ರೆ.
ಬ್ರೋ ಒಂದ್ ಐಡಿಯಾ ಕೊಡ್ತೀನಿ, ಕಲ್ಸ್ಬಿಡಿ ಹಿಂಗೆ ನೀರಲ್ಲಿ ಕುಡ್ಕೊಬಿಡು.
ಆಗಲ್ಲ, ಕಲ್ಸಕ್ಕೆ ಟೈಮ್ ಆಗೋಗುತ್ತೆ.
ಆಗಲ್ವಾ? ಗಿವಪ್ಪ.
ಹ್ಮ್
ಎಷ್ಟು ತಿಂದ್ರಿ ಇವ್ರು ನಮ್ ದರ್ಶಿರು?
ಎಂಟು ಎಂಟು ಏಯ್ಟಿ ತಿಂದಿದ್ಯಾ?
ಎಂಟು. ಏ ಬ್ರೋ, ನಾನು ಎಲ್ಲರಿಗೂ ಬಿಲ್ಡಪ್ ಕೊಟ್ಟು ದರ್ಶಿನ ಜಾಸ್ತಿ ತಿನ್ನೋದು ಅಂತ ಕರ್ಕೊಂಬರ ಎಂಟಕ್ಕೆ ಸಾಕು ಅಂತ ನಿಂತ್ಕೊಂಡಿದ್ಯಾ. ಸೊ ಇದ್ರಲ್ಲಿ ವಿನ್ನರ್ ಬಂದು ಪೋಸ್ಟ್ ಕೊಡ್ತಾ ಇದಾರೆ. ಎಷ್ಟು ಬರೀ ಇಪ್ಪತ್ತೇಳು ಅಲ್ವಾ ನಿಂದು?
ಇಪ್ಪತ್ತಾರು.
ಇಪ್ಪತ್ತಾರ ಇಪ್ಪತ್ತಾರು ಇಪ್ಪತ್ತಾರು ತಿಂದವನು. ನಮ್ಮ ಮನೋಜರ್ ಎಷ್ಟು ತಿಂದ್ರು?
ಇಪ್ಪತ್ತೆರಡು.
ಇಪ್ಪತ್ತೆರಡು. ದರ್ಶಿದು ಜಾಸ್ತಿ ಆಗ್ಬಿಟ್ಟೈತೆ, ಎಂಟು. ಇವಾಗ ತಿಂತವ್ರೆ ನಿಧಾನಕ್ಕೆ. ಬಟ್ ಕಾಂಪಿಟೇಷನ್ ಇಲ್ಲಿಗೆ ರದ್ದಾಗಿದೆ ಸ್ನೇಹಿತರೆ. ಇದರಲ್ಲಿ ವಿನ್ ಆಗಿರೋದಂತೂ ಮಿಸ್ಟರ್ ಜಯಂತ್ ಅವರೇ.
ನಾನೇ.
ಗೈಸ್ ನೋಡಿ, ಕಾರ್ಟ್ ಅಡ್ರೆಸ್ ಬಂದ್ಬಿಟ್ಟು ಈ ಶೆಟ್ಟಳ್ಳಿ ರಿಂಗ್ ರೋಡ್ ಇದೆಯಲ್ಲ, ಶೆಟ್ಟಳ್ಳಿ ರಿಂಗ್ ರೋಡ್ ಅಲ್ಲಿ ಒಂದು ಸಿಗ್ನಲ್ ಇದೆ.
ಭದ್ರ
ಆ ಸಿಗ್ನಲ್ ಪಕ್ಕ ಬಂದ್ರೆ ಇಲ್ಲಿ ನೋಡಿ ಇಂಡಿಯನ್ ಆಯಿಲ್ ಅಂತ ಅಂತ ಇದೆ. ಜೊತೆ ಇಲ್ಲಿ ಸಾಯಿಬಾಬಾ ಟೆಂಪಲ್ ಕೂಡ ಇದೆ. ಹನ್ನೊಂದೇ ಮುಖ್ಯ ರಸ್ತೆ, ಜಯನಗರ ಈಸ್ಟ್, ಅದ್ರ ಪಕ್ಕದೇ ಬರುತ್ತೆ ನೋಡಿ ಕಾರ್ಟಿಲಿ. ನಮ್ಮ ಹುಡುಗನ ಕೇಳ್ಬಿಟ್ಟು ಟೇಸ್ಟ್ ಹೆಂಗಿತ್ತು ಗಾಯ್ಸ್?
ಸೂಪರ್ ಆಗಿತ್ತು, ನೀವು ಬಂದು ಟ್ರೈ ಮಾಡಿ.
ನೀವು ಹೇಳಮ್ಮ.
Best try.
Must try ತಾನೇ.
ಹಾ,
ಸೊ ನಾನು ಎಲ್ಲೂ ಕೂಡ ಎಲ್ಲೂ ಹೇಳಿಲ್ಲ, ಬಟ್ ನನಗೆ ಎಲ್ಲೆಲ್ಲಿ ಫೇವ್ರೇಟೋ, ನಾನು ಯಾವ್ಯಾವ ಅಂಗಡಿಗೆ ಹೋಗ್ತೀನೋ ಅದನ್ನ ಮಾತ್ರ ಹೇಳ್ತಾ ಇರೋದು. ಸೊ ನೋಡಿ ಕಾರ್ಟಲ್ಲಿ ತುಂಬ ಸಖತ್ತಾಗಿ ಮಾಡ್ತಾರೆ, ಬಂದು ಒಂದ್ಸಲ ಟ್ರೈ ಮಾಡಿ. ಹೋಗೋಣ
ಬಾಯ್. ನಡಿ.
ಅವರೇ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಇನ್ನೂ ಏನಾದ್ರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಈ ವಿಡಿಯೋ ಮುಗಿಸ್ತೀನಿ. Bye guys.
ಏನ್ ನುಂಗ್ ಹಿಂದೆಲ್ಲ.